ಈಗ ನಿಮ್ಮ ಏನಾದರೂ ಹೇಳಿದ ಮುಂದೆ ಏನು ಇಲ್ಲ ನಾನು ನನಗೆ ಹೇಳಿದ್ರು ನಾನು ಈಗಾಗಲೇ ಎಸ್ ಪಿ ಅವ್ರಿಗೆ ಡಿ ಜಿ ಅವರಿಗೆಲ್ಲ ಮಾತಾಡಿದ್ದೀನಿ ಅವರು ಸರ್ಕಾರ ಭಾಳ ಸ್ಪಷ್ಟವಾಗಿ ನಾವು ಡಿ ಜಿ ಹಚ್ಚ ಕೊಡೋದಿಲ್ಲ ಅನ್ನುವಂಥದ್ದಿದೆ ಕೆಲವು ಕಡೆ ಕೇಸುಗಳನ್ನು ಕೂಡ ಹಾಕಿದ್ದಾರೆ ನಾಳೆನು ಹೇಳೋದು ಸಂವಿಧಾನದಲ್ಲಿ ಎಲ್ಲ ಧರ್ಮಗಳಿಗೆ ತಮ್ಮದೇ ಆದ ರೀತಿಯಲ್ಲಿ ಆಚರಣೆ ಮಾಡೋದಕ್ಕೆ ಅವಕಾಶ ಇದೆ ಸಂವಿಧಾನದಲ್ಲಿದೆ ಯಾವುದೇ ಕಾನೂನಲ್ಲಿಲ್ಲ ಸಂವಿಧಾನದಲ್ಲಿದೆ ಎಲ್ಲ ಧರ್ಮಗಳು ಅವರವರ ಧರ್ಮ ಪ್ರಕಾರ ಆಚರಣೆ ಮಾಡಬೇಕು ಸಂವಿಧಾನದಲ್ಲಿ ಅವಕಾಶ ಇದೆ ಆ ಅವಕಾಶವನ್ನು ನೀವು ಯಾಕೆ ಕಸ್ಕೊಳ್ತೀರಿ ಇವತ್ತು ಡಿ ಜೆ ಹಚ್ಚೋದ್ರಿಂದ ಏನು ತೊಂದರೆ ಆಗಿದೆ ಒಂದು ಒಂದೇ ಒಂದು ಕೋರ್ಟ್ನವ್ರು ಯಾಕೆ ಇದು ಮಾಡ್ತಾರೆ ಅಂದರೆ ಡೆಸಿಬಲ್ ಕಮ್ಮಿ ಮಾಡಬೇಕು ಅಂತ ಆ ಡೆಸಿಬಲನ್ನು ಕಂಟ್ರೋಲ್ ಮಾಡಿ ಮಾಡಂಗಿದ್ರೆ ಯಾರಿಗೇನು ತೊಂದರೆ ಅದರಿಂದ ರಾಜ್ಯ ಸರ್ಕಾರ ಇದರ ಬಗ್ಗೆ ಪುನರ್ ಪರಿಶೀಲನೆ ಮಾಡಬೇಕು ಏನು ಸಂವಿಧಾನದಲ್ಲಿದೆ ಅದಕ್ಕೆ ಆಚರಣೆ ಮಾಡೋದಕ್ಕೆ ಅವರು ಡಿ ಜಿಯರು ಹಚ್ಕೊಳ್ಳಿ ಜೆ ಡಿ ಎಚ್ಕೊಳ್ಳಿ ಏನಾರು ಹಚ್ಕೊಳ್ಳಿ ಸಂತೋಷದಿಂದ ಗಣಪನ ಹಬ್ಬನ ಮಾಡುವಂಥದ್ದು ಸಂತೋಷದಿಂದ ಮಾಡುವಂಥದ್ದು ದೀಪಾವಳಿ ಸಂತೋಷದಿಂದ ಮಾಡುವಂಥದ್ದು ಈದ್ ಮಿಲಾದ್ ಭಾಳ ಸಂತೋಷದಿಂದ ಮಾಡಿದ್ದಾರೆ ಗಣೇಶ ಹಬ್ಬಕ್ಕೂ ಕೂಡ ಡಿ ಜೆ ಹಚ್ಚುವ ಮುಖಾಂತರ ಸಂತೋಷವಾಗಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಸರ್ಕಾರಕ್ಕೆ ವಿನಂತಿ ಮಾಡ್ತೀವಿ ಉಸ್ತುವಾರಿ ಮಿನಿಸ್ಟರ್ ಶಿವಾನಂದ ಪಾಟೀಲ್ ಅವರು ಹೇಳ್ತಾರ ನಮ್ಮ ಜಿಲ್ಲೆಯಲ್ಲಿ ಡಿ ಜೆ ಹಚ್ಚಿಕೊಂಡು ನಿಮ್ಮ ಜಿಲ್ಲೆಗೆ ಬಿಟ್ಟಿದ್ದು ಅನ್ನೋ ಲೆಕ್ಕದಲ್ಲಿ ಹಂಗಾರ ಉಸ್ತುವಾರಿ ಮಿನಿಸ್ಟರ್ ಅವರೇ ಹೇಳ್ಬೋದಲ್ಲ ನಾನು ಇಲ್ಲೇನು ಮಾಡಿದ್ದೀನಿ ಈಗ ಅವ್ರ ಜಿಲ್ಲೆಯಲ್ಲಿ ಹಚ್ಚಕ್ಕೆ ಬಿಟ್ಟಿದ್ರೆ ಅವರು ಉಸ್ತುವಾರಿ ಜಿಲ್ಲೆಯಲ್ಲಿ ಮೊದಲು ಅವರು ಅವ್ರ ಉಸ್ತುವಾರಿಯಲ್ಲಿ ನಮ್ಮ ಜಿಲ್ಲೆಗೆ ನ್ಯಾಯ ಕೊಡಿಸುವಂಥದ್ದು ಅವ್ರ ಕರ್ತವ್ಯ ಆ ಕೆಲಸ ಅವ್ರು ಮಾಡಬೇಕು